ಹಾಯ್, ಹೆಲೋ, ನಮಸ್ತೆ, welcome back Ramya Srinivas cooking and vlog channel. ಸ್ನೇಹಿತರೆ, ತುಂಬ ದಿನಗಳ ಕನಸು ಇವತ್ತಿನ ಈಡೇರ್ತಿದೆ. ಪೂಜೆ ಸಾಮಾನೆಲ್ಲ ಇಟ್ಕೊಂಡು ಕಾರ್ ಶೋರೂಮ್ ಹತ್ರ ಏನು ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿರ್ತೀರಲ್ವ, ಖಂಡಿತ ಹೇಳ್ತೀನಿ. ನಮ್ಮ ಡ್ರೀಮ್ ಕಾರ್ is coming. ನಾವು ತುಂಬ ದಿನ ಆಸೆ ಪಟ್ಟಂಥ ಕಾರ್ನ ಇವತ್ತು ತೊಗೊಳ್ತಿದ್ದೀರಿ. ನಾವು ಯಾವ ಕಾರ್ ತೊಗೊಳ್ತಿದ್ದೀರಿ ಏನು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನಾನು ಎಲ್ಲೇ ಯಾವತ್ತೇ ಆಗಲಿ ಯಾವುದೇ ವೆಹಿಕಲ್ಸ್ನ ತೊಗೊಳ್ಬೇಕಾದ್ರೆ ನಮ್ಮ ಮನೇಲಿ ಈ ರೀತಿ ಸಿಂಪಲ್ಲಾಗಿ ಪೂಜೆ ತಟ್ಟೆ ಕೂಡ ತೊಗೊಂಡು ಹೋಗ್ತೀನಿ. ಅಲ್ಲಿ ಹೋಗಿ ಈ ದಿನ ಗಣಪನ ಇಟ್ಟು ಪೂಜೆ ಮಾಡೋದು ಒಂದು ಸಭ್ಯತೆ ನಮ್ಮದು. ಹಾಗಾಗಿ ನೋಡಿ, ಇಲ್ಲಿ ಎಷ್ಟು ನೀಟಾಗಿ ನಾನು ಅಲಂಕಾರ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ತೊಗೊಂಡು ಈಗ ಹೊರಟೆ. ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಏನು ಅಂತೆಲ್ಲ ಕೂಡ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನಾನು ನಮ್ಮ ದೇವನಹಳ್ಳಿಯ ಮಹೇಂದ್ರ ಶೋರೂಮ್ಗೆ ಹೋಗ್ತಾ ಇದ್ದೀನಿ. 6 ತಿಂಗಳಲ್ಲಿ ಬುಕ್ ಮಾಡಿದ್ದಂಥ ಕಾರ್ ಇವತ್ತು ಬಂದಿದೆ. ಬನ್ನಿ, ಯಾವ ಕಾರು ಏನು ಅಂತ ಹೇಳ್ತೀನಿ. ಮೊದಲು ಬಂದಿದ ತಕ್ಷಣವೇ ನಮ್ಮ ಕಾರ್ ಎಲ್ಲಿದೆ ಅಂತ ಹುಡುಕ್ತಾ ಇದ್ವಿ ನಾವು. ಬಟ್ ಆಲ್ರೆಡಿ ನಮ್ಮ ಕಾರ್ನ ರೆಡಿ ಮಾಡಿ ಪೂಜೆಗೆ ನಿಲ್ಲಿಸ್ಬಿಟ್ಟಿದ್ರು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಓಪನ್ ತಾರ್ ಕಾರ್ ಕೂಡ ಇತ್ತು. ಅದನ್ನು ಕೂಡ ನನ್ನ ಮಗ ಹೇಳ್ತಾನೆ, ಮಮ್ಮ ಇದು ಕೂಡ ಚೆನ್ನಾಗಿದೆ ಅಲ್ಲ ಅಂತ. ಬಟ್ ಓಪನ್ ತಾರ್ ನಾವು ಬೇಡ ಅಂದ್ಕೊಂಡ್ವಿ. ನಮ್ಮ ಕಾರ್ನ ನೋಡಿ ಅಲ್ಲಿ ಒಂದು ಕ್ಲಾತ್ನ ಕ್ಲೋಸ್ ಮಾಡಿದ್ದಾರೆ, ಕಾಣಿಸ್ತಿದೆ ಅಲ್ವಾ? ಇದೇ ನಮ್ಮ ಕಾರ್ ಸ್ನೇಹಿತರೆ. ನಮ್ಮ ಕಾರ್ನ ನಿಮಗೆ ತೋರಿಸ್ತಿದ್ದೀನಿ. ತುಂಬ ತುಂಬ ತುಂಬಾ ಖುಷಿ ಆಯಿತು ನನಗೆ. ಇದೇ ನಮ್ಮ ಕಾರು ಸ್ನೇಹಿತರೆ, ನಮ್ಮ ಕನಸಿನ ಕಾರು. 6 ತಿಂಗಳಿಂದ ವೇಟ್ ಮಾಡಿದಂಥ ಕಾರು. ತುಂಬ ಖುಷಿ ಆಯಿತು ಸ್ನೇಹಿತರೆ. ಇದ್ರ ಬುಕ್ಕಿಂಗ್ ಟೈಮ್ ಬಂದು 6 ಮಂತ್ ಇತ್ತು. 6 ಮಂತಿಂದ ವೇಟ್ ಮಾಡಿ ತೊಗೊಳ್ತಿರೋ ಕಾರು. ಎಲ್ಲರೂ ಕಾಣ್ತಿದ್ದಾರೆ, ನಾನು ಕಾಣಲಿಲ್ಲ. ನಾನು ಹೇಳಿದೆ ನಾನು ಕಾಣ್ತಿಲ್ಲ ಅಂತ. ಅವ್ರು ಬನ್ನಿ ಮುಂದೆ ಅಂತ ಹೇಳಿದ್ರು. ಹಾಗಾಗಿ ಮುಂದೆ ಬಂದೆ ನಾನು. ಬಂದು ಈಗ ನಾವು ಕಾರ್ನ ತೊಗೊಳ್ತಿದ್ದೀರಿ. ಕೀ ನಮ್ಮ ಒಂದು ಹ್ಯಾಂಡ್ ಓವರ್ಗೆ ಕೊಡ್ತಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಿದೆ ಸ್ನೇಹಿತರೆ. ಇದ್ರ ಡೀಟೇಲ್ಸ್ ಏನಾದರೂ ಬೇಕಿದ್ರೆ ಖಂಡಿತ ಅದು ಕೇಳಿ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಇದು ಫುಲ್ ನಾವು ಟೋಟಲ್ ಅಮೌಂಟ್ನ ಪೇ ಮಾಡಿಲ್ಲ, ಸ್ವಲ್ಪ ಲೋನ್ ಕೂಡ ಹಾಕ್ಸಿದ್ದೀವಿ. ಎಷ್ಟು ಲೋನು, ಏನಾಯಿತು, ನಾವೆಷ್ಟು ಅಮೌಂಟ್ ಪೇ ಮಾಡಿದ್ದೀರಿ ಫಸ್ಟು ಅಂತ ಎಲ್ಲ ಬೇಕಾದರೆ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇಲ್ಲಿ ನಾವು ಕಾರ್ ಕೀನ ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ನನ್ನ ಮೈದನ್ಗೆ ಕೊಡ್ತಿದ್ದೀವಿ ಸ್ನೇಹಿತರೆ. ನಮ್ಮಿಬ್ಬರು ಪ್ರೀತಿನ ಗಿಫ್ಟ್ ಅವನಿಗೆ ಇದು. ಅವನ ಮದುವೆಗೆ ಅಂತ ಹೇಳಿ ನಾವು ಅಂದ್ಕೊಂಡು ಈ ಕಾರ್ನ ಅವನಿಗೆ ಗಿಫ್ಟಾಗಿ ಕೊಡ್ತಾ ಇದ್ದೀವಿ. ಇದನ್ನ ಅವನ ಮದುವೆಗೆ ಅಂತ ನಮ್ಮ ಕಡೆಯಿಂದ ಸ್ಪೆಷಲ್ ಗಿಫ್ಟ್ ಅಂತ ಹೇಳ್ಬೋದು. ಮದುವೆ ಕೂಡ ಆದಷ್ಟು ಬೇಗ ನಿಮಗೆ ಯಾವತ್ತು ಏನು ಎಲ್ಲ ಕೂಡ ಹೇಳ್ತಾ ಹೋಗ್ತೀವಿ. ನೋಡಿ, ನನ್ನ ಕೈಯಲ್ಲಿ ಲೋಷನ್ ಹಾಕೊಂಡು ಹೋಗಿದ್ದೆ, ನಂಗೆ ಬ್ಲಾಸ್ಟ್ ಆಗಿಲ್ಲ, ನಂಗೆ ನಗು ಬಂದ್ಬಿಡ್ತು ರೀ, ಆಗ್ತಿಲ್ಲ ರೀ ಅಂತ ಹೇಳ್ತಿದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡ್ ಅದನ್ನ ಬ್ಲ್ಯಾಸ್ಟ್ ಮಾಡಿದ್ರು. ಬ್ಲ್ಯಾಸ್ಟ್ ಮಾಡಿ ಕಾರ್ ಮೂವ್ ಮಾಡಿದ್ವಿ. ಖುಷಿ ಆಯಿತು ಅಂತಲೇ ಹೇಳ್ಬೋದು ನಮಗೆ. ಖುಷಿಯಾಗಿ ಕಾರ್ ಮುಂದಕ್ಕೆ ಅಂದರೆ ಅಲ್ಲಿ ಅದು ಒತ್ತಮುಣ್ಗೆ ಸೈಡು ಒಂದು ಕಾರ್ನ ನಿಲ್ಲಿಸಿದ್ರು ಸ್ನೇಹಿತರೆ. ಶೋರೂಮ್ಗೆ ಯಾವಾಗಲೂ ಅದೇ ರೀತಿಯೇ ಹ್ಯಾಂಡ್ ಓವರ್ ಕೊಡ್ತಾರೆ ಮಹೇಂದ್ರ ಶೋರೂಮಲ್ಲಿ. ಹಾಗಾಗಿ ನಾವು ಈಗ ಕಾರ್ನ ತೊಗೊಂಬಂದು ಈ ಸೈಡ್ಗೆ ಹಾಕ್ಬಿಟ್ಟು ಅದನ್ನ ಪೂಜೆ ಮಾಡೋಣ ಅಂತ ಹೇಳಿ ನಾವು ಹೊಸ ವೆಹಿಕಲ್ಸ್ ಬಂದಾಗ ಯಾವ ರೀತಿ ಪೂಜೆ ಮಾಡ್ತೀವಿ, ಯಾವ ರೀತಿ ನಮ್ಮ ಕಾರ್ನ ನಾವು ತೊಗೊಳ್ತೀವಿ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ. ನೋಡಿ, ಇಲ್ಲಿ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಸ್ನೇಹಿತರೆ. ನಾನು, ನನ್ನ ಅತ್ತಿಗೆ, ನಮ್ಮ ಮಕ್ಕಳು, ಅಣ್ಣನ ಮಕ್ಕಳು, ಅದ್ರ ಜೊತೆಗೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಎಲ್ಲರೂ ಕೂಡ ತುಂಬ ಖುಷಿಯಿಂದ ಬಂದಿದ್ದರು ನೋಡಿ. ಬಂದು ಅಣ್ಣನೇ ಇಲ್ಲಿ ಕಾರು ನಮಗೆ ಹ್ಯಾಂಡ್ ಓವರ್ ಕೊಟ್ರಲ್ಲ ರವಿ ಅಂತ ಹೇಳಿ, ಅವರು ಇಲ್ಲಿ ಅದನ್ನ ನಮ್ಗೆ ಸ್ವಲ್ಪ ವಿಡಿಯೋ ರೆಕಾರ್ಡ್ ಮಾಡಿಕೊಡ್ತಿದ್ದಾರೆ. ಇವತ್ತು ಒಂದು ಸ್ಪೆಷಲ್ ಡೇ ಕೂಡ ಹೌದು. ಏನು ಅಂದರೆ ನಮ್ಮೆಲ್ಲರ ನೆಚ್ಚಿನ ವೆಂಕಟಪ್ಪಣ್ಣನ ಬರ್ಡೇ ಕೂಡ ಇತ್ತು. ನಮ್ಮ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ನನಗೆ ಅವ್ರ ಬಗ್ಗೆ. ತುಂಬ ನಮ್ಮನ್ನು ಒಂದು ವಿಶ್ ಮಾಡೋದು, ನಮಗೆ ಒಳ್ಳೇದಾಗಲಿ ಅಂತ ಹರಸೋ ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ಬರು. ತುಂಬ ಒಳ್ಳೆಯವರು ಅಣ್ಣ. ಅಣ್ಣ ಕೂಡ ಬಂದಿದ್ದರು. ಅವ್ರ ಬರ್ಡೇ ಇದ್ದಿದ್ದರಿಂದ ಅಣ್ಣನ ಕೈಯಿಂದನೇ ಕಾರ್ನ ತೊಗೊಳ್ಬೇಕು ಅಂತ ಹೇಳಿ ಕರೆಸಿದ್ವಿ. ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು ಕೂಡ. Thank you ಅಣ್ಣ. ಹಾಗೆ ಬನ್ನಿ ಕಾರ್ಗೆ ನೋಡಿ ಎಷ್ಟು ದೊಡ್ಡ ರೋಸ್ ಹಾರ ಮಾಡಿಸಿದ್ರು ಅಂದರೆ ಹಸ್ಬೆಂಡು ಬ್ಯಾಂಗ್ಳೂರಲ್ಲಿ ತರಿಸಿದ್ರು ಸ್ನೇಹಿತರೆ. ಈ ಹಾರ ಕಾಸ್ಟ್ ಬಂದು 10,000 ಇತ್ತು. ಈಗ ಮೊದಲು ದೀಪ ಹಚ್ಚೋಣ. ಯಾವತ್ತೂ ಅಷ್ಟೇ ವಿಘ್ನಗಳ ಯಾವ ವಿಘ್ನನೂ ಇಲ್ಲದೆ ಇರೋ ರೀತಿಯಲ್ಲಿ ವಿಘ್ನೇಶ್ವರನ ಪೂಜೆ ಮಾಡಲೇಬೇಕು. ಅದು ಒಂದು ನಮ್ಮ ಒಂದು ಹಿಂದೂ ಸಂಪ್ರದಾಯ ಅಲ್ವಾ. ಹಾಗಾಗಿ ಇಲ್ಲಿ ನಾನು ನನ್ನ ಚಿಕ್ಕ ಮಗ ಇಬ್ಬರೂ ಕೂಡ ಪೂಜೆ ಮಾಡಬೇಕು. ನಾನು ಚಿಕ್ಕ ಮಗ ಪೂಜೆ ಮಾಡ್ತೀನಿ ಅಂತ ಹೇಳಿ ಹೋದ. ಅವ್ನು ಸ್ವಲ್ಪ ಲಕ್ಕಿ ಅನ್ನೋ ಕಾರಣಕ್ಕೋಸ್ಕರ ಅವನ ಕೈಯಲ್ಲಿ ಪೂಜೆ ಮಾಡಿಸ್ತೀನಿ. ನಾನು ನನ್ನ ಮಗ ಇಬ್ಬರೂ ಕೂಡ ಪೂಜೆ ಮಾಡ್ತಿದ್ರಿ. ಪೂಜೆ ಮುಗಿಸಿ ಈಗ ನಾವಿಬ್ಬರು ಪೂಜೆ ಮುಗಿಸಿದ್ರಿ. ಪೂಜೆ ಮುಗಿಸಿ ನಮ್ಮ ಮದನನ ಕೈಯಲ್ಲಿ ಕೊಡ್ತಿದ್ದೀರಿ, ಯಾಕಂದರೆ ಅವನದು ಕಾರಲ್ವ, ಹಾಗಾಗಿ ಅವನು ಪೂಜೆ ಮಾಡಲಿ ಅಂತ ಹೇಳಿ. ಸ್ನೇಹಿತರೆ, ಈ ಒಂದು ಕಾರ್ ಬುಕ್ಕಿಂಗು ಟೈಮ್ ತುಂಬಾ ಹಿಡೀತು ಅಂತ ಹೇಳ್ಬೋದು ನಾನು ನಿಮಗೆ. ಯಾಕೆಂದರೆ ಇದು 6 ಮಂತ್ ಬಿಫೋರೇ ನಾವು ಇದನ್ನ ಬುಕ್ ಮಾಡಿದ್ವಿ ಕಾರು. ಬಟ್ ಕಾರ್ಗೋಸ್ಕರ ತುಂಬ ವೇಟ್ ಮಾಡಿದ್ವಿ. ಆದರೂ ನಮಗೆ 6 ತಿಂಗಳಿಗಿಂತ ಮುಂಚೆನೇ ಬಂದಿದೆ. ರೆಕಮೆಂಡ್ ಕಾಲ್ಸ್ ಮೇಲೆ ನಮಗೆ ಕಾರ್ ಬೇಗ ಸಿಕ್ತು ಅಂತ ಹೇಳ್ಬೋದು. ಇಲ್ಲಿ ನೋಡಿ ಮದನ ಪೂಜೆ ಮಾಡ್ತಿದ್ದಾನೆ. ಅವನ ಪ್ರೀತಿಯ ಕಾರಲ್ವ, ಹಾಗಾಗಿ ಅವನು ಪೂಜೆ ಮಾಡ್ತಿದ್ದಾನೆ. ತುಂಬ ಖುಷಿ ಆಯಿತು ಗಾಯ್ಸ್ ನಮಗಂತೂ. ತಾರ್ ಅಂದರೆ ಒಂದು ಡ್ರೀಮ್ ಅವನಿಗೆ, ನನ್ನ ಮೈದನ್ ಡ್ರೀಮ್ ಅಂತಲೇ ಹೇಳ್ಬೋದು. ತುಂಬ ದಿನಗಳಿಂದ ಅವನಿಗೆ ಈ ಕಾರ್ನ ತೊಗೊಬೇಕು ಅಂತ ಆಸೆ ಇತ್ತು. ಅಂದರೆ ಅವನೇನೇ ಇಷ್ಟಪಟ್ಟರು ಇದುವರೆಗೂ ನಾವು ಇಲ್ಲ ಅಂದೇ ಯಾವಾಗಲೂ ಕೊಡಿಸಿದ್ದೀವಿ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿ ವರ್ಷವೂ ಅವ್ನ ಬರ್ಡೇಗೆ ಯಾವುದಾದ್ರೂ ಒಂದು ಸ್ಪೆಷಲ್ ಗಿಫ್ಟ್ ಕೊಡ್ತಾನೆ ಇದ್ವಿ. ಹೋದ ವರ್ಷ ಕೂಡ ಜ್ಯುವೆಲರ್ಸ್ ತೊಗೊಂಡಿದ್ದ ಅವನು. ಈ ಸಲ ಅವನು ನಮಗೆ ತಾರ್ ಬೇಕು ಅಂತ ಹೇಳ್ದ. ಬಟ್ ಅವ್ನ ಬರ್ಡೇ ಇನ್ನು 2 ಮಂತ್ಸ್ ಬರ್ಡೇ ಇದೆ. ಬಟ್ ಅದಕ್ಕೂ ಮುಂಚೆನೇ ಕಾರ್ ಬಂತು, ತೊಗೊಂಬಿಡೋಣ, 2 ಮಂತ್ಸ್ ವೇಟಿಂಗ್ ಲಿಸ್ಟಲ್ಲಿ ಇಡೋದು ಬೇಡ ಅಂತ ಹೇಳಿ. ಅದರಲ್ಲೂ ನಾವು ತುಂಬ ರೆಕಮೆಂಡ್ ಬೇರೆ ಮಾಡಿದ್ವಿ ಆ ಕಾರ್ ಬೇಗ ಬರಲಿ ಅಂತ ಹೇಳಿ. ಅಂದರೆ ಬೇಗ ಬಂದರೆ ಅಕಸ್ಮಾತ್ ಅವ್ನ ಮದುವೆ ಫಿಕ್ಸ್ ಆದರೆ ಮದುವೆಗೆ ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಅವನಿಗೆ ಅಂತ ಹೇಳಿ, ಕಪಲ್ಸ್ ಇಬ್ಬರೇ ಹೋಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಕಾರ್ ಅಂತ ಹೇಳಿ ಈ ಕಾರ್ನ ತೊಗೊಂಡಿದ್ದು ನಾವು. ಹಾಗಾಗಿ ಈಗ ಆ ಕಾರ್ಗೆ ನನ್ನ ಹಸ್ಬೆಂಡ್ ಕೂಡ ಪೂಜೆ ಮಾಡ್ತಿದ್ದಾರೆ. ಯಾಕೆಂದರೆ ಅದರಿಂದ ನಮಗೆ ಯಾವುದೇ ರೀತಿ ಅಪಾಯ ಆಗಬಾರ್ದು, ಅದರಿಂದ ಬೇರೆಯವ್ರಿಗೂ ಕೂಡ ಯಾವುದೇ ರೀತಿ ಅಪಾಯ ಆಗಬಾರ್ದು ಅಂತ ಹೇಳಿ ಪೂಜೆ ಮಾಡ್ತಿದ್ದಾರೆ. ಸ್ನೇಹಿತರೆ, ಇಲ್ಲಿ ನೋಡಿದ್ರಲ್ಲ ಬ್ಯಾಕ್ ಇರೋದು ನವೀನ್ ಅಂತ ಹೇಳಿ, ನನ್ನ ಮದನ ಅಂದರೆ ನನ್ನ ಮೈದನ ಕ್ಲೋಸ್ ಫ್ರೆಂಡು. ಅವರಿಬ್ಬರು ಒಳ್ಳೆ ಫ್ರೆಂಡ್ಸು. ಬಟ್ ಈಗ ಪ್ರೆಸೆಂಟ್ ಮಾತಾಡ್ತಿಲ್ಲ, ರೀಸನ್ ನನಗೆ ಗೊತ್ತಿಲ್ಲ ಖಂಡಿತ. ಬಟ್ ಅವರಿಬ್ಬರು ಮಾತಾಡ್ತಿಲ್ಲ. ಬಟ್ ಅವನ ಒಂದು ಹ್ಯಾಪಿನೆಸ್ ಜೊತೆಗೆ ಯಾವಾಗಲೂ ಜೊತೆಯಾಗಿ ನಿಲ್ತಾನೆ ನವೀನ ಕೂಡ. ಹಾಗಾಗಿ ಅವನು ಕೂಡ ಬಂದಿದ್ದ, ಅವನು ಕೂಡ ಬಂದು ಜೊತೆಯಲ್ಲಿ ನಿಂತ. ತುಂಬ ಅವನೇ ಎಲ್ಲನೂ ಅರ್ಶಿನ ಕುಂಕುಮ ಇಟ್ಟಿದ್ದೆಲ್ಲ ಕಾರ್ಗೆಲ್ಲ ಅವನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ನ ಫ್ರೆಂಡ್ ಕಾರ್ ಅಲ್ವಾ, ಹಾಗಾಗಿ ಅವನು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟ. ನೋಡಿ ಯಾವ ರೀತಿ ಪೂಜೆ ಮಾಡಿ ಮಂಗಳಾರತಿ ಕೂಡ ಮಾಡ್ತಿದ್ದೀರಿ ಅಂತ. ಸ್ನೇಹಿತರೆ, ನಮ್ಮ ಮನೇಲಿ ಯಾವುದೇ ವೆಹಿಕಲ್ಸ್ ತಂದರೂ ಕೂಡ ಸೇಮ್ ಇದೇ ರೀತಿಯಲ್ಲೇ ಪೂಜೆ ಇರುತ್ತೆ. ಯಾಕೆ ಅಂದರೆ ಯಾವ ವಿಘ್ನನೂ ಬರಬಾರ್ದು ಅಂತ ಹೇಳಿ ನಮ್ಮ ಮನೇಲಿರೋ ಚಿಕ್ಕ ಮೂರ್ತಿಗೆ ನಾವು ವಿಘ್ನೇಶ್ವರನಿಗೆ ಪೂಜೆ ಮಾಡಿ ಯಾವ ವಿಘ್ನನೂ ಬರದೇ ಇರಲಿ ಅಂತೇಳಿ ನಾವು ಪೂಜೆ ಮಾಡಿ ಯಾವಾಗಲೂ ಕೂಡ ಗಾಡಿನ ತಗೊಳ್ತೀವಿ. ಹಾಗಾಗಿ ಇಲ್ಲಿ ಆ ವಿಘ್ನೇಶ್ವರನ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಇಲ್ಲಿ ನೋಡಿ ಅಣ್ಣನ ಬರ್ಡೇ ಅಲ್ವಾ, ಮಂಗಳಾರತಿ ತಗೊಳ್ಳೋದಕ್ಕೋಸ್ಕರ ಎಲ್ಲರೂ ಮಂಗಳಾರತಿ ತೊಗೊಂಡು ಸ್ಲಿಪ್ಪರ್ ಬಿಚ್ಚಿ ಮಂಗಳಾರತಿ ತೊಗೊಂಡು ಈಗ ಬನ್ನಿ. ಅಣ್ಣನ ಬರ್ಡೇ ಕೂಡ ಇದೆ, ಕೇಕ್ ಕಟ್ ಮಾಡಬೇಕು, ಅದನ್ನು ಕೂಡ ನೋಡೋಣ. Welcome Thar ಅಂತ ಅದ್ರ ಮೇಲೆ ಒಂದು ಸ್ಮಾಲ್ ಕಾರ್ ಇಡಬೇಕಿತ್ತು ಸ್ನೇಹಿತರೆ, ಕಾರೇ ಸಿಗಲಿಲ್ಲ ನಮಗೆ. ಆ ಕಾರ್ಗೋಸ್ಕರ ತುಂಬ ವೇಟ್ ಮಾಡಿದ್ರಿ, ಬಟ್ ಕಾರ್ ಸಿಗಲಿಲ್ಲ. ಅದೊಂದು ತುಂಬಾ ಬೇಜಾರಾಯಿತು ನನಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಬೇಜಾರಾಯಿತು, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ, ಬೇಜಾರಾಯಿತು. ನೋಡಿ ಈ ರೀತಿ ಸ್ವೀಟ್ ಕೂಡ ತಂದಿದ್ವಿ. Welcome ತಾರ್ ಅಂತ ಕರ್ತಿದ್ರಿ. ಅದ್ರ ಮೇಲಿರೋದೆಲ್ಲ ಚಾಕ್ಲೇಟ್ಸು, ಬಟ್ ಅದೆಲ್ಲ ಕಲ್ಲಿನ ಬೆಟ್ಟ ಗುಡ್ಡಗಳ ಮೇಲೆ ಓಡಾಡೋದು ತಾರ ಅಂತ ಹೇಳಿ ಆ ಒಂದು ರೀತಿಯಲ್ಲಿ ಅದನ್ನು ಕಾರ್ನ ರೆಡಿ ಮಾಡಿಸಿದ್ವಿ. 2 kgs ಇತ್ತು ಸ್ನೇಹಿತರೆ ಒಂದು ಕೇಕು. ನಾವೇ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದು ಈ ರೀತಿ ಬೇಕು ಅಂತೇಳಿ. ಬಟ್ ಅದ್ರ ಮೇಲೆ ಒಂದೇ ಒಂದು ಮಿಸ್ಸಿಂಗ್ ಏನು ಅಂದರೆ ಒಂದು ಕಾರ್ ಇಮೇಜ್ ಇರಬೇಕಾಯ್ತು. ಇಮೇಜ್ ಅನ್ನೋದ್ರೆ ಒಂದು ಕಾರ್ ಸ್ಮಾಲ್ ಕಿಡ್ಸ್ ಆಟ ಆಡೋಂಥ ಒಂದು ತಾರ್ ಕಾರ್ ಇಡಬೇಕಿತ್ತು. ಬಟ್ ತುಂಬ ಅದನ್ನ ಸರ್ಚ್ ಮಾಡಿದ್ರಿ, ಕಾರೇ ಸಿಗಲಿಲ್ಲ ನಮಗೆ. ಅದೊಂದು ಚೂರು ಅಪ್ಸೆಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಅದು ಸ್ವಲ್ಪ ನಾವು ಅಲ್ದನ್ನ ಇದು ಬಿಟ್ರಿ. ಈಗ ಅಣ್ಣನ ಬರ್ಡೇ ಇರೋದ್ರಿಂದ ಅಣ್ಣ ಕೇಕ್ ಕೂಡ ಕಟ್ ಮಾಡ್ತಿದ್ದಾರೆ. ಬನ್ನಿ ಈಗ ಅದನ್ನು ಕೂಡ ನೋಡೋಣ. ನೋಡಿ, ಆ ಕಾರ್ ಮೇಲೆ ಸನ್ಸೆಟ್ ಆಗ್ತಿತ್ತು ಸ್ನೇಹಿತರೆ. ಅದು ಎಷ್ಟು ಹೈಲೈಟಾಗಿ ಕಾಣ್ತಿತ್ತು ಅಂದರೆ ಅಷ್ಟು ಹೈಲೈಟಾಗಿ ಕಾಣ್ತಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಅವ್ರ ಪಾಪ ಕಾರ್ಗೆ ಅಂದರೆ ಅವ್ರು ನಮಗೆ ಹ್ಯಾಂಡ್ ಓವರ್ ಕೊಡಲಿಕ್ಕೆ ಒಂದು ಫೋಟೋ ಹೇಳ್ತಿದ್ರು, ಫೋಟೋ ತೊಗೊಳ್ಳಿಕ್ಕೆ ಆಗಲಿಲ್ಲ. ಹಾಗಾಗಿ ಅದ್ರಲ್ಲಿ ತೆಗೆದ್ರು, ಬಟ್ ಆ ಫೋಟೋ ನೀಟಾಗಿ ಬರಲಿಲ್ಲ ಸ್ನೇಹಿತರೆ. ಆಮೇಲೆ ಬೇರೆ ಬೇರೆ ಸೈಡ್ ನಿಂತ್ಕೊಂಡು ತೆಗೆಸ್ಕೊಳ್ಳೋಣ ಅಂತೇಳಿ ಫಿಕ್ಸ್ ಆದ್ವಿ. ಏಕೆಂದರೆ ಅಲ್ಲಿ ಸನ್ಸೆಟ್ ಆಗ್ತಿದ್ದರಿಂದ ಒಂದು ಫೋಕಸ್ ಸಿಕ್ಕಾಪಟ್ಟೆ ಹೈಲೈಟಾಗಿ ಬೀಳ್ತಿತ್ತು ಫೋಟೋಸ್ ಮೇಲೆ. ಹಾಗಾಗಿ ಅಲ್ಲಿ ನೀಟಾಗಿ ಇಮೇಜ್ ಬರಲಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಫೋಟೋನ ಬಿಟ್ಟು ಬೇರೆ ಒಂದು ಫೋಟೋನ ಕ್ಲಿಕ್ ಮಾಡಲಿಕ್ಕೆ ಹೇಳಿದ್ರು. ಹಾಗಾಗಿ ಇಲ್ಲಿ ಅಣ್ಣ ಇದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ಕಾರ್ನ ಈ ಸೈಡ್ ಹಾಕ್ಕೊಳ್ಳೋಣ ಅಂತ ಹೇಳಿ ಫಿಕ್ಸ್ ಆದರು. ನೋಡಿ ಈಗ ಕಾರ್ನ ಈ ಸೈಡ್ ಹಾಕಿದ್ವಿ. ಹಾಕಿಬಿಟ್ಟು ಕಾರ್ ನೋಡಿ ಯಾವ ರೀತಿ ಇದೆ ಅಂತ ಸ್ನೇಹಿತರೆ. ಇದು ಫುಲ್ ಬ್ಲ್ಯಾಕ್ ಕಲರ್ ಕಾರು. ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ನಾವು ಬ್ಲ್ಯಾಕಿಗೆ ಹೋಗಿದ್ದೇ ಇಲ್ಲ, ಗ್ರೇ ಬಿಟ್ಟರೆ ವೈಟ್ ಎರಡರಲ್ಲೇ ಇದೆ. ಫಸ್ಟ್ ಟೈಮ್ ಇದನ್ನ ಬ್ಲ್ಯಾಕ್ನ ಪರ್ಚೇಸಿಂಗ್ ಮಾಡಿದ್ದು. ಯಾಕೆಂದರೆ ತಾರಲ್ಲಿ ಬ್ಲ್ಯಾಕ್ ಸಿಕ್ಕಾಪಟ್ಟೆ ಹೈಲೈಟ್ ಕಲರ್ ಅಂತಲೇ ಹೇಳ್ಬೋದು. ತುಂಬ ಲುಕ್ ವೈಸ್ ನೋಡೋದಾದರೆ ಸೂಪರಾಗಿ ಕಾಣಿಸುತ್ತೆ ಕಾರಿದು. ಹಾಗಾಗಿ ಇದು ನಂಬರ್ ಕೂಡ ಅಷ್ಟೇ, ನಮ್ಮ ಒಂದು ಫ್ಯಾನ್ಸಿ ನಂಬರೇ ಬೇಕು ಅಂತ ಹೇಳಿ ನಾವು ನಂಬರ್ನ ತೊಗೊಂಡ್ವಿ. ನಂಬರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕಾರ್ ನಂಬರಲ್ಲಿ MD ಅನ್ನೋ ಒಂದು ಇನ್ಶಿಯಲ್ ಬಂದಿದೆ, ಅದು ಸಿಕ್ಕಾಪಟ್ಟೆ ನಮ್ಗೆ ಇಷ್ಟ ಆಯಿತು. ಬ್ಲ್ಯಾಕ್ ನಾವು ಚೆನ್ನಾಗಿ ಇರೋದಿಲ್ಲ ಅಂದ್ಕೊಂಡ್ರೆ, ಬಟ್ ಸೂಪರಾಗಿತ್ತು. ಇಲ್ಲಿ ನಾನು, ನನ್ನ ಮಗ ಎಲ್ಲರೂ ಕೂಡ, ನನ್ನ ಅತ್ತಿಗೆ, ಆ ಕಡೆ ಇದ್ದಿದ್ದೆಲ್ಲ ಹಸ್ಬೆಂಡ್ ಫ್ರೆಂಡ್ಸು ಸ್ನೇಹಿತರೆ. ಇಲ್ಲಿ ನಾವು ಬಂದಿದ್ದು ನಮ್ಮ ದೇವನಹಳ್ಳಿಯ ತಾರ್ ಶೋರೂಮ್ಗೆ, ಅಂದರೆ ಮಹೇಂದ್ರ ಶೋರೂಮ್ಗೆ. ತಾರ್ ಕಾರು, ನಮ್ಮ ಕಾರ್ ತೊಗೊಂಡ್ಮೇಲೆ ಇನ್ನೊಂದು ಇಮಿಡಿಯೇಟ್ಲಿ ಇನ್ನೊಂದು ಕಾರ್ ಕೂಡ ಸೇಲಿಂಗ್ ತೊಗೊಳೋದಿತ್ತು ಇವತ್ತು. ಈ ಒಂದು ಹೂವಿನ ಹಾರನ ನನ್ನ ಹಸ್ಬೆಂಡ್ ತುಂಬ ಡ್ರೀಮ್ ಇತ್ತು ಸ್ನೇಹಿತರೆ, ನಮ್ಮ ತಾರ್ ಕಾರ್ಗೆ ಇದೇ ರೀತಿ welcome ಮಾಡ್ಕೊಬೇಕು ಅನ್ನೋದು. ಅವರಿಗೆ ಹುಷಾರು ತಪ್ಪೋಗಿತ್ತು ಈ ಕಾರ್ ಬಂದಿದ್ದ ದಿನ. ಹಾಗಾಗಿ ನಾವು ವೇಟ್ ಮಾಡಿದ್ರಿ ಈ ಕಾರ್ನ ತೊಗೊಳ್ಳೋದಕ್ಕೆ ಒಂದು 2-3 ಡೇಸ್ ಬಿಟ್ಟು. ತದನಂತರ ಇದನ್ನ ತೊಗೊಂಡ್ರೆ ಅಲ್ಲಿ ಇನ್ನೊಂದು ಹಾರ ಹಾಕಿ ನಿಂತಿರೋದು ಕೂಡ ನನ್ನ ಹಸ್ಬೆಂಡ್ ಕಾರು, ಅದು ಫಾರ್ಚುನರು, ಅದು ನನ್ನ ಹಸ್ಬೆಂಡ್ದು. ಇಲ್ಲಿ ನನ್ನ ಮಗ ಫೋಟೋ ಶೂಟ್ ಮಾಡಿಸ್ಕೊಳ್ತಿದ್ದಾನೆ, ಅವ್ರ ಅತ್ತೆ ಫೋಟೋಸ್ ತೆಗಿತಿದ್ದಾರೆ. ಅವ್ರ ಅತ್ತೆ ಫೋಟೋಸ್ ತೆಗಿತಿರೋದ್ರಿಂದ ಅವ್ನು ಒಳ್ಳೊಳ್ಳೆ ಫೋಸ್ ಕೊಟ್ಟು ಫೋಟೋಸ್ ತಗೊಳ್ತಿದ್ದ. ಕೆಲವಷ್ಟು ಫೋಟೋಸ್ ನಾನು ಕೂಡ ತೊಗೊಂಡೆ ಸ್ನೇಹಿತರೆ ಆ ಕಾರ್ ಜೊತೇಲಿ. ಅದನ್ನು ಕೂಡ ನಾನು ನಿಮಗೆ ಲಾಸ್ಟಲ್ಲಿ ಶೇರ್ ಮಾಡ್ತೀನಿ, ಖಂಡಿತ ನೋಡಿ.
ತುಂಬ ಕನಸಿಂದ ತೊಗೊಂಡಂಥ ಕಾರು ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನೋಡಿ ಅಲ್ಲಿ ನನ್ನ ಮೈದ್ನ ಕೂತ್ಕೊಂಡಿದ್ದಾನೆ. ಅಂದರೆ ಅದು ಪ್ರೊಸೀಜರ್ ಏನಿರುತ್ತಲ್ವ, ಡಾಕ್ಯುಮೆಂಟ್ಸ್ ಅದೇನೇನೋ ಅವ್ರು ಹೇಳಿ ಸರ್ವೀಸ್ ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಿದ್ರು. ಹಾಗಾಗಿ ವೇಟ್ ಮಾಡ್ತಿದ್ದಾನೆ. ಈಗ ಲಾಸ್ಟಲ್ಲಿ ಕಾರ್ ತೊಗೊಂಡು ಹೋಗೋಕೆ ಮುಂಚೆ ಎಲ್ಲ ಪೂಜೆ ಎಲ್ಲ ಆಗಿತ್ತಲ್ಲ, ಒಂದು ದೃಷ್ಟಿ ಆಗಿರುತ್ತೆ ಕಾರ್ಗೆ, ಹಾಗಾಗಿ ದೃಷ್ಟಿ ಕಾಯಿನ ಹೊಡಿಬೇಕು. ಹಾಗಾಗಿ ಇಲ್ಲಿ ನನ್ನ ಹಸ್ಬೆಂಡು ಕಾಯಿನ ಇಳೆ ತೆಗೆದು ದೃಷ್ಟಿ ತೆಗಿತಿದ್ದಾರೆ. ಅಂದರೆ ಕರ್ಪೂರ ಹಾಕಿ ತೆಂಗಿನಕಾಯಿ ಮೇಲೆ ಕರ್ಪೂರ ಇಟ್ಟು ಇಳೆ ತೆಗೆದ್ರೆ ದೃಷ್ಟಿ ಹೋಗುತ್ತೆ ಅಂತ ಈ ರೀತಿ ಮನೆ ದೇವ್ರನ್ನ ನೆನೆಸ್ಕೊಂಡು ಕಾರು ಇಳೆ ತೆಗೆದು ಈ ರೀತಿ ಕಾಯಿನ ಚೂರ್ಗಾಯಿ ಹೊಡಿತೀವಿ. ಇದು ನಮ್ಮ ಮನೆಯ ಒಂದು ಪದ್ಧತಿ, ಕಾರಿನ ದೃಷ್ಟಿ ಹೋಗಲಿ ಅಂತ ಹೇಳಿ. ಈಗ ಕಾರ್ನ ನಾನು ನನ್ನ ಹಸ್ಬೆಂಡ್ ಎತ್ಕೊಂಡು ಹೋಗ್ತಿದ್ದೀರಿ ಸ್ನೇಹಿತರೆ. ಅಂದರೆ ಮೂವ್ ಮಾಡಿದ್ದು ಮದನ, ನನ್ನ ಮೈದ್ನ, ಬಟ್ ಈ ಕಾರ್ನ ನಾನು ಹಸ್ಬೆಂಡ್ ಇಬ್ಬರು ತೊಗೊಂಡು ಹೋಗ್ತಿದ್ದೀವಿ. ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಬನ್ನಿ ಕೆಲವಷ್ಟು ಫೋಟೋಸ್ ಕೂಡ ಶೇರ್, ಕೆಲವಷ್ಟು ಫೋಟೋ ಶೂಟ್ ಮಾಡಿಸ್ಕೊಂಡೆ ನಾನು ಫೋಟೋ ಮೇಲೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ, ಇದೆಲ್ಲ ತುಂಬ ಪ್ರೀತಿಯಿಂದ ಫೋಟೋಸ್ ತೆಗ್ದ ನನ್ನ ಮಗ. ಅಂದರೆ ನನ್ನ ಮಗ ಮಮ್ಮ ಕುತ್ಕೊಳ್ಳಿ ಮಮ್ಮ ನಾನು ಫೋಟೋ ತೆಗಿತೀನಿ ಅಂತ ಹೇಳಿ. ಹಾಗೂ ಪೂಜೆ ಫೋಟೋಸ್ ಕೂಡ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ ಗೈಸ್. ನೋಡಿ, ಇದೇ ನವೀನ, ನನ್ನ ಮದನನ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಈಗ ಮಾತಾಡ್ತಿಲ್ಲ ಅಂದರೂ ಕೂಡ ಅವ್ರ ಫ್ರೆಂಡ್ಸೇ. ಇದು ನನ್ನ ಫ್ಯಾಮಿಲಿ, ನಮ್ಮ ಕಾರ್ ಜೊತೆಲಿ ನನ್ನ ಫ್ಯಾಮಿಲಿ ತುಂಬ ಖುಷಿ ಇದೆ. ಹಾಗೆ ನನ್ನ ಮಗ ಅವ್ರ ಮಾಮ, ನನ್ನ ಮಗ ಸ್ವಲ್ಪ ಹಾಗೆ ತಿರುಗ್ಬಿಟ್ಟಿದ್ದಾನೆ, ಸಾರಿ. ಇಲ್ಲಿ ನೋಡಿ ಚೆನ್ನಾಗಿದ್ದಾನೆ ನನ್ನ ಮಗ. ಈಗ ನನ್ನ ಹಸ್ಬೆಂಡು ಅವ್ರ ಫ್ರೆಂಡ್ ಸುರೇಶ್ ಅಣ್ಣ ಇಬ್ಬರು ಇದ್ದಾರೆ, ಇವರಿಬ್ಬರು ಕೂಡ ಇದ್ದರು. ಇದ್ರ ಜೊತೆಗೆ ನಮ್ಮ ಪ್ರೀತಿಯ ನನ್ನ ಮಕ್ಕಳ ಜೊತೆ ಇರೋ ಫೋಟೋಸನ್ನ ಶೇರ್ ಮಾಡ್ತಿದ್ದೀನಿ ಗೈಸ್. ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಸಪೋರ್ಟಿಗೆ ಇರಲಿ ಅಂತ ಹೇಳ್ತಾ ನಮಸ್ಕಾರ.